Srimantha Times ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳು ಯಾವುದು, ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ ಗಳು ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ನೋಡೋದಾದ್ರೆ, ಜಿ ಎಂಟರ್ಟೈನ್ಮೆಂಟ್ ಬೋರ್ಡ್ ಒಂದು ವಾರೆಂಟ್ಸ್ ಇಶ್ಯೂಗೆ ಅಪ್ರೂವ್ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನಿದು ವಾರೆಂಟ್ಸ್ ಅಂತ ನೋಡೋದಾದ್ರೆ, ವಾರೆಂಟ್ಸ್ ಅನ್ನೋದು ಒಂದ್ ಟೈಪ್ ಆಫ್ ಸೆಕ್ಯೂರಿಟಿ. ಸೊ ಅಂದ್ರೆ ನಾವು ಹೆಂಗೆ ಸ್ಟಾಕ್ ಅನ್ನ ಕೊಡ್ತೀವಿ, ಅದೇ ರೀತಿ ವಾರೆಂಟ್ಸ್ ಅನ್ನ ಕೊಡ್ತಾರೆ. ವಾರೆಂಟ್ಸ್ ಅನ್ನ ಯಾರು ತಗೋತಾರೆ, ಅವರು ಅದನ್ನ ಸ್ಟಾಕ್ ಆಗಿ ಎಕ್ಸ್ಚೇಂಜ್ ಮಾಡ್ಕೋಬಹುದು, ಅಂದ್ರೆ ಚೇಂಜ್ ಮಾಡ್ಕೋಬಹುದು ನೆಕ್ಸ್ಟ್ ಇದರಲ್ಲಿ. ಸೊ ಆ ರೀತಿಯಾಗಿ ಒಂದು ವಾರೆಂಟ್ಸ್ ಅನ್ನ ವಾರೆಂಟ್ಸ್ಗೆ ಏನೋ ಅಪ್ರೂವ್ ಮಾಡಿದ್ದಾರೆ. ಸೊ ಇದರ ಟೋಟಲ್ ವ್ಯಾಲ್ಯೂ ಬಂದು 169.5 million warrants ಅನ್ನ ಇಶ್ಯೂ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದರ ಒಂದು ಪ್ರೈಸ್ ₹132 ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕೆ ಇದನ್ನ ಮಾಡ್ತಾರೆ ಅಂತ ನೋಡೋದಾದ್ರೆ, ಕೆಲವು ಒಂದಷ್ಟು ಫಂಡ್ ಅನ್ನ ರೈಸ್ ಮಾಡೋದಾಗಿರ್ಬೋದು ಅಥವಾ ಬಿಸ್ನೆಸ್ ಅನ್ನ ಎಕ್ಸ್ಪಾಂಡ್ ಮಾಡೋದಾಗಿರ್ಬೋದು, ಎಲ್ಲ ಕಾರಣಗಳಿಗಾಗಿ ಈ ರೀತಿಯಾಗಿ ಮಾಡ್ತಾರೆ. ಸೊ ಜಿ ಎಂಟರ್ಟೈನ್ ಬೋರ್ಡ್ ಕೂಡ 2237 ಕೋಟಿಯಷ್ಟು ಒಂದು ಫಂಡ್ ರೈಸ್ ಮಾಡೋಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಇದರಿಂದಾಗಿ ಏನಾಗುತ್ತೆ ಅಂತ ನೋಡಿದ್ರೆ, ಪ್ರಮೋಟರ್ ಹೋಲ್ಡಿಂಗ್ಸ್ ಜಾಸ್ತಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ 4% ಪ್ರಮೋಟರ್ ಹೋಲ್ಡಿಂಗ್ಸ್ ಇವು ಪ್ರಮೋಟರ್ಸ್ ಗೆ ಕೊಡ್ತಾ ಇದ್ದಾರೆ, ವಾರೆಂಟ್ಸ್ ಇಶ್ಯೂ ಮಾಡ್ತಾ ಇದ್ದಾರೆ. ಸೊ 4% ಇದು ಪ್ರಮೋಟರ್ಸ್ ಹೋಲ್ಡಿಂಗ್ ಆಲ್ಮೋಸ್ಟ್ 18.39% ಅಷ್ಟು ಜಾಸ್ತಿ ಆಗತ್ತೆ ಅಂತ, ಪ್ರಮೋಟರ್ಸ್ ಹೋಲ್ಡಿಂಗ್ ಜಾಸ್ತಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಎರಡನೇ ಸುದ್ದಿಯನ್ನು ನೋಡೋದಾದ್ರೆ, ವಿಶಾಲ್ ಮೆಗಾ ಮಾರ್ಟ್ ಇವತ್ತೊಂದು 7 to 8% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ಇವರು ಒಂದು ಬ್ಲಾಕ್ ಡೀಲ್ ಅನ್ನ ಮಾಡ್ಕೊಂಡಿದ್ದಾರೆ. ಸೊ ಈ ಬ್ಲಾಕ್ ಡೀಲ್ ಏನಿದು ಬ್ಲಾಕ್ ಡೀಲ್ ಅಂತ ನೋಡೋದಾದ್ರೆ, ಒಂದು ಬಲ್ಕ್ ಶೇರ್ಗಳನ್ನ ಒಬ್ಬರಿಗೆ ಕೊಡ್ತಾರೆ. ಇದನ್ನು ದೊಡ್ಡ ಮಟ್ಟದ ಶೇರ್ಗಳು, ನಾರ್ಮಲಿ ನಾವು ನೀವು ಮಾಡೋ ತರ ಇರಲ್ಲ, ದೊಡ್ಡ ಮಟ್ಟದ ಶೇರ್ಗಳನ್ನ ಒಬ್ಬರಿಗೆ ಎಕ್ಸ್ಚೇಂಜ್ ಆಗಿ ಒಬ್ಬರಿಗೆ ಮಾರ್ತಾರೆ. ಸೊ ಈ ಬ್ಲಾಕ್ ಡೀಲ್ಗಳು ಯಾವಾಗಲೂ ಮಾರ್ಕೆಟ್ ಇಲ್ಲದೆ ಇರೋ ನಡೆಯುತ್ತೆ, ಆಫ್ ಮಾರ್ಕೆಟ್ ನಡೆಯುತ್ತೆ. ಹಾಗೆ ಪ್ರೈಸ್ಗಳು ಎಲ್ಲವನ್ನು ಇವ್ರು ಮುಂಚಿತವಾಗಿ ಡಿಫೈನ್ ಮಾಡ್ಕೊಂಡಿರ್ತಾರೆ. ಸೊ ಈ ಪ್ರೈಸ್ ಕೊಡಿ ಅಂತ ಅವ್ರು ಹೇಳಿರ್ತಾರೆ, ಆ ಪ್ರೈಸ್ಗೆ ಇವರು ಅಷ್ಟು ಶೇರ್ಗಳನ್ನ ಮಾರಾಟ ಮಾಡ್ತಾರೆ. ಇದಕ್ಕೆ ಒಂದು ಬ್ಲಾಕ್ ಡೀಲ್ ಅಂತ ಕರೀತಾರೆ. ಸೊ ಈ ಬ್ಲಾಕ್ ಡೀಲ್ ಅನ್ನ ಮಾಡ್ಕೊಂಡಿದೆ ವಿಶಾಲ್ ಮೆಗಾ ಮಾರ್ಟ್. ಆಲ್ಮೋಸ್ಟ್ ಇದು 91 ಕೋಟಿ ಶೇರ್ಗಳನ್ನ ಬ್ಲಾಕ್ ಡೀಲ್ ಮೂಲಕ ಸೆಲ್ ಮಾಡಿದ್ದಾರೆ. 10,488 ಕೋಟಿ ಒಟ್ಟು ಮೊತ್ತ ಶೇರ್ಗಳನ್ನ ಮಾಡಿದ್ದಾರೆ. ಸೊ ಇದು ಮುಂಚೆ 10% ಇತ್ತು. ಅಂದ್ರೆ ತಮ್ಮ ಓವರ್ ಆಲ್ ಏನು ಸ್ಟೇಕ್ ಇದೆ, ಅದರ 10% ನ ಬ್ಲಾಕ್ ಡೀಲ್ ಮೂಲಕ ಸೇಲ್ ಮಾಡಬೇಕು ಅಂತ ಅನ್ಕೊಂಡಿದ್ರು. ಬಟ್ ಇದು ರೀಸೆಂಟ್ ಆಗಿ 20% ಗೆ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಓವರ್ ಆಲ್ 20% ಅಷ್ಟು ಶೇರ್ಗಳನ್ನ ಬ್ಲಾಕ್ ಡೀಲ್ ಮೂಲಕ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಸೊ ಇದರಿಂದಾಗಿ ಇನ್ವೆಸ್ಟರ್ಸ್ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಎಕ್ಸ್ಪರ್ಟ್ ಗಳು ಸಜೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ನು US ನ ಮಾರ್ಕೆಟ್ ಇವತ್ತೊಂದು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇದಕ್ಕೆ ಮುಖ್ಯ ಮೂರು ಕಾರಣಗಳನ್ನ ಎಕ್ಸ್ಪರ್ಟ್ ಗಳು ಹೇಳ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಒಂದು ಜಾಬ್ಸ್ ಡೇಟಾ, US ನ ಜಾಬ್ಸ್ ಡೇಟಾ ಬಂದಿದೆ. ಈ ಜಾಬ್ಸ್ ಡೇಟಾ ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಜಾಸ್ತಿ ಬಂದಿದೆ. ಈ ಒಂದು ಕಾರಣಕ್ಕೆ US ನ ಮಾರ್ಕೆಟ್ ಒಂದು ಅಪ್ ಮೂವ್ಮೆಂಟ್ ಅನ್ನ ಕಂಡಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ US ಮತ್ತು ಚೈನಾನ ಒಂದು ಮಾತುಕತೆ ಶುರುವಾಗಿದೆ ಮತ್ತೆ ಟ್ಯಾಕ್ಸ್ ರಿಲೇಟೆಡ್ ಅಥವಾ ಏನು ತಾರಿಫ್ ರಿಲೇಟೆಡ್ ಮಾತುಕತೆಗಳು ಮತ್ತೆ ಶುರುವಾಗಿದೆ. ಈ ಕಾರಣವೂ ಕೂಡ ಒಂದು US ನ ಮಾರ್ಕೆಟ್ ಅಪ್ ಆಗಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ Tesla ಒಂದು ಕಂಪನಿಯ ಸ್ಟಾಕ್ ಕೂಡ 3.8% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಇದು ಸುಮಾರು ದಿವಸದಿಂದ ಒಂದು ಡೌನ್ ಮೂವ್ಮೆಂಟ್ ಇತ್ತು, ಇವತ್ತು 3.8% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಈ ಎಲ್ಲ ಕಾರಣಗಳು US market ಒಂದು ಅಪ್ ಮೂವ್ಮೆಂಟ್ ಅನ್ನ ಕಾಣಕ್ಕೆ ಕಾರಣ ಅಂತ ಎಕ್ಸ್ಪರ್ಟ್ ಗಳು ಹೇಳ್ತಾ ಇದ್ದಾರೆ. ಸೊ ಇನ್ನು ಭಾರತದ ಮೇ ತಿಂಗಳ ಅನ್ಎಂಪ್ಲಾಯ್ಮೆಂಟ್ ರೇಟ್ ಡೇಟಾ ಬಂದಿದೆ. ಸೊ ಇದು 5.6 ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರೀವಿಯಸ್ ಅಂದ್ರೆ ಏಪ್ರಿಲ್ ತಿಂಗಳಿಗೆ ಕಂಪೇರ್ ಮಾಡಿದ್ರೆ 0.4% ಅಷ್ಟು ಅನ್ಎಂಪ್ಲಾಯ್ಮೆಂಟ್ ಈ ಒಂದು ರೇಟ್ ಜಾಸ್ತಿ ಆಗಿದೆ. ಸೊ ಇದರಲ್ಲಿ ಮುಖ್ಯವಾಗಿ ವುಮೆನ್ಸ್ ನ ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಇದೆ ಅಂತ ಹೇಳ್ತಾರೆ. ವುಮೆನ್ಸ್ ಒಂದು ಕೆಲಸವನ್ನು ಹುಡುಕೋದ್ರಲ್ಲಿ ಅಥವಾ ಕೆಲಸವನ್ನ ಹುಡುಕಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಭಾರತದ ಯೂತ್ಸ್ ಇವ್ರಿಗೂ ಕೂಡ ತುಂಬಾ ಕಷ್ಟ ಆಗ್ತಿದೆ, ಜಾಬ್ ಗಳನ್ನ ಹುಡುಕೋದು ಅಥವಾ ಜಾಬ್ ಗಳು ಸಿಗೋದು ತುಂಬಾ ಕಷ್ಟ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಭಾರತದ 15% ಹುಡುಗರು ಜಾಬ್ ಇಲ್ಲ, ಅವ್ರ ಹತ್ರ ಜಾಬ್ ಇಲ್ಲ, ಜಾಬ್ ಹುಡುಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ವುಮೆನ್ಸ್ 16.3% ಅಷ್ಟು ಒಂದು ಜಾಬ್ ಅನ್ನ ಹುಡುಕ್ತಾ ಇದ್ದಾರೆ. ಭಾರತದ ಎಕನಾಮಿ ಅಂದ್ರೆ ಗ್ರೋಯಿಂಗ್ ಎಕನಾಮಿ ಆಗಿ ಭಾರತದಲ್ಲಿ ಜಾಬ್ ಅನ್ನ ಸೃಷ್ಟಿ ಮಾಡಕ್ಕೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಇದೊಂದು ಒನ್ ಆಫ್ the concern ಅಂತ ಎಕ್ಸ್ಪರ್ಟ್ ಗಳು ಒಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು. ಬನ್ನಿ, ಸ್ಟಾಕ್ ಮಾರ್ಕೆಟ್ ಏನಾಯ್ತು ಅಂತ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ನಮ್ಮ ನಿಫ್ಟಿಯನ್ನು ನೋಡೋದ್ರೆ ಇವತ್ತು ಆಲ್ಮೋಸ್ಟ್ ಸೈಡ್ ವೇಸ್ ಅಲ್ಲೇ ಇತ್ತು market. End of the day 93 ಪಾಯಿಂಟ್ಗಳಷ್ಟು ಒಂದು ನೆಗೆಟಿವ್ ಸೆಂಟಿಮೆಂಟ್ ಅಲ್ಲಿ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸೆಕ್ಟರ್ ಮೂವ್ಮೆಂಟ್ಸ್ ಗಳು ಯಾವುದು ಅಂತ ಚೆಕ್ ಮಾಡೋದಾದ್ರೆ, ಮೊದಲನೇದಾಗಿ ಫಾರ್ಮಾ ಸೆಕ್ಟರ್ 1.89% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಮೆಟಲ್ ಸೆಕ್ಟರ್ 1.43% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಕಮೋಡಿಟೀಸ್ 0.77% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ಮೇಜರ್ ಸ್ಟಾಕ್ ಮೂವ್ಮೆಂಟ್ ಗಳು ಯಾವ್ದಿತ್ತು ಇವತ್ತಿನ ದಿವಸ ಅಂತ ಚೆಕ್ ಮಾಡೋದಾದ್ರೆ, ಟಾಪ್ ಗೇನರ್ಸ್ ಅಲ್ಲಿ ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜಿ ಲಿಮಿಟೆಡ್, ಇದು 11.12% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಇನ್ವೆಂಚರ್ಸ್ ನಾಲೆಜ್ ಲಿಮಿಟೆಡ್, ಇದು 7.27% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಹಿಟಾಚಿ ಎನರ್ಜಿ ಇಂಡಿಯಾ ಲಿಮಿಟೆಡ್, ಇದು 6.05% ಅಷ್ಟು ಅಪ್ ಮೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಕಂಡಿದೆ. ಸೊ ಇನ್ನು ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ, ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ 8.26% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಜುಬಿಲೆಂಟ್ ಇಂಗ್ರೀವಿಯಾ ಲಿಮಿಟೆಡ್, ಇದು 6.52% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಹಾಗೆ ಹಿಂದೂಸ್ತಾನ್ ಜಿಂಕ್ ಲಿಮಿಟೆಡ್, ಇದು 5.19% ಅಷ್ಟು ಡೌನ್ ಮೂವ್ಮೆಂಟ್ ಅನ್ನ ಕಂಡಿದೆ. ಸೊ ಇನ್ನು ಗೋಲ್ಡ್ ಸಿಲ್ವರ್ ಗಳ ಪ್ರೈಸ್ ಗಳನ್ನ ನೋಡೋದಾದ್ರೆ, ಗೋಲ್ಡ್ ನ ಪ್ರೀವಿಯಸ್ ಕ್ಲೋಸ್ 99,178 ಇತ್ತು. ಕರೆಂಟ್ ಪ್ರೈಸ್ 99,597 ಇದೆ. ಸೊ ಇದು 419 ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು silver price previous close 1,06,564 ಇತ್ತು. ಕರೆಂಟ್ ಪ್ರೈಸ್ 1,08,860 ಇದೆ. ಇದು 2,296 ರೂಪಾಯಿಗಳಷ್ಟು ಸಿಲ್ವರ್ ರೇಟ್ ಇವತ್ತಿನ ದಿವಸ ಜಾಸ್ತಿ ಆಗಿದೆ. ಸೊ ಇನ್ನು crude oil previous close $71.77 ಇತ್ತು. ಕರೆಂಟ್ ಪ್ರೈಸ್ $71.61 ಇದೆ. ಸೊ ಇದು $0.16 ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು USD INR previous close 85.7600 ಇತ್ತು.
ಕರೆಂಟ್ ಪ್ರೈಸ್ 86.2000 ಇದೆ. ಸೊ ಇದು 0.4400 ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ಹ್ಯಾಂಗ್ ಶಾಂಗ್ ನೋಡೋದಾದ್ರೆ ಪ್ರೀವಿಯಸ್ ಕ್ಲೋಸ್ 24,060 ಇತ್ತು. ಕರೆಂಟ್ ಪ್ರೈಸ್ 23,980 ಇದೆ. ಇದು 80 ಪಾಯಿಂಟ್ ಗಳಷ್ಟು ಕಡಿಮೆ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಇವೆಂಟ್ಸ್ ಗಳೊಂದಿಗೆ ನಾನು ಬರ್ತೀನಿ. ನಾನು Amit Desai. Thank you so much.